ಉಣಕಲ್ಲಿಂದ ಶಿರೂರ್ ಪಾರ್ಕ್ಗೆ ಹೋಗುವಂತ ರಸ್ತೆ ಇದು. ಸಾಕಷ್ಟು ತೆಗ್ಗು ಬಿದ್ದು ನೋಡ್ಬೋದು, ಎಷ್ಟೋ ಮಂದಿ ಹಲವಾರು ಮಂದಿ ಪೆಟ್ಟು ಹಚ್ಕೊಂಡಿದ್ದಾರಂತ ಇಲ್ಲಿ ಸುದ್ದಿ ಬಂದಿದೆ ಸರ್. ಅಭಿಪ್ರಾಯ ಏನ್ರಿ?
ಇದ್ದಾರ ಸರ್, ಇಲ್ಲಿ ಭಾಳ ಮಂದಿ ಬಿದ್ದಾರೆ.
ಬಾಳ ಮಂದಿ ಬಿದ್ದಾರೆ. ಹಾ ರೀ, ಹಾ ರೀ.
ನಾವು ನೋಡೀವಿ, ಭಾಳ ಮಂದಿ ಬಿದ್ದಾರ.
ಹಾ ರೀ.
ನಾವು ಎಬ್ಸಿನ ಕಳಿಸಿವಿ ಮತ್ತೆ ಇಲ್ಲಿಂದ.
ಹೌದ್ರಿ, ತಲೆ ಅದು ಹೊಡೆದವನ್ರಿ?
ಇಲ್ಲಿ ಅಂತ ಒಂದ್ ಎರಡು ಹುಡ್ಗ ಬಿಡ್ರಿ.
ಹಾ ರೀ, ಕಾಲು ಮುರಿದವ್ರ, ಕಾಲು ಕೈ ಎಲ್ಲ ಮುರ್ದವ್ರ.
ಒಬ್ಬರು ಸತ್ತಾರಂತ ಸುದ್ದಿ ಐತಿ, ಕರೆ?
ಯಾವ್ದು ಗುರ್ತಿಲ್ರಿ. ಇಲ್ಲಿಂದ ನಾವು ಹಾಕಿಸ್ ಕಳಿಸಿವ್ರಿ KMCಗೆ.
KMC ನೀವ ಕಳ್ಸಿರಿ?
ನಾವು ಕಳಿಸಿವಿ.
ನಾವು ಇಂದು ವಿದ್ಯಾನಗರ ಶಿರೂರ್ ಪಾರ್ಕ್ ಹತ್ರ ಇದ್ದೀವಿ. ಇಲ್ಲಿ ಯಾವ ರೀತಿ ತೆಗ್ಗು ಗುಂಡಿಗಳು ಕಾಣ್ತಾ ಇದೆ, ಇದರಿಂದ ಜನಗಳಿಗೆ ಯಾವ ರೀತಿ ಅನಾನುಕೂಲ ಆಗಿದೆ, ಸ್ವಲ್ಪ ನೀವು ಸ್ಪಷ್ಟೀಕರಣ ನೀಡ್ಬೇಕು ನಮಗೆ.
ಸರ್, ಇಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿದ್ದಾವೆ. ಎಷ್ಟೋ ಜನ ಚಿಕ್ಕ ಮಕ್ಕಳು, ಲೇಡೀಸು ಗಾಡಿಯಲ್ಲಿ ಹೋಗುವಾಗ ಬಿದ್ದು ಕೈಕಾಲುಗಳನ್ನ ಮುರ್ಕೊಂಡಿದ್ದಾರೆ. ಮತ್ತೆ ಯಾರು ಇದನ್ನ ಗಮನಕ್ಕೆ ತರ್ತಾ ಇಲ್ಲ. ಆದ್ರೆ ನಾನೀಗ ಹೇಳ್ತಾ ಇದ್ದೀನಿ, ಇದನ್ನ ಅದಕ್ಕೆ ಸ್ಪಂದನೆ ಮಾಡಬೇಕು.
ಈಗ
ಸಂಬಂಧಪಟ್ಟ ವಾರ್ಡ್ ಕಾರ್ಪೊರೇಟರ್ ಯಾರು ಬರ್ತಾರೆ ಇಲ್ಲಿ?
ಈ ಸಂಬಂಧಪಟ್ಟ ಕಾರ್ಪೊರೇಟರ್ ಯಾರ ಇಲ್ಲ ಸರ್, ನೋಡಿಲ್ಲ.
ನೋಡಿರ್ರಿ ಒಂದ್ಸಲ?
ಕಾರ್ಪೊರೇಟರ್ ನೋಡಿಲ್ಲ ನೀವು?
ನೋಡಿಲ್ಲ.
ಕಾರ್ಪೊರೇಟರ್ ನೋಡಿಲ್ಲ ಅವ್ರು. ಇಲ್ಲಿ ನೋಡ್ಬೋದು.
ನೋಡಿಲ್ಲ.
ಕಾರ್ಪೊರೇಟರ್ ನೋಡಿಲ್ಲ ಅವ್ರು. ಇಲ್ಲಿ ನೋಡ್ಬೋದು.
ಇಲ್ಲಿ ಸಾಕಷ್ಟು ಜನ ಬಿದ್ದಿದ್ದಾರೆ. ಮೊನ್ನೆ ನಮ್ಮ ಬೀಗರು ಒಬ್ಬರು ಬಿದ್ದಿದ್ದಾರೆ. ಆದ ಕಾರಣ ಅದನ್ನು ಸರಿಪಡಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ.
Okay, thank you.
ನೋಡಿ ವಿಕ್ಷಕರೇ, ರಂಬಾಪುರಿ ಕಲ್ಯಾಣ ಮಂಟಪದಿಂದ ಶಿರೂರ್ ಪಾರ್ಕ್ ನಗರ ಹಿಡಿದು ಹೊಸೂರುವರೆಗೆ ಇದೇ ತರಹದ ದೊಡ್ಡ ದೊಡ್ಡ ಗುಂಡಿಗಳಾಗಿ ರಸ್ತೆಗಳು ಮಾರ್ಪಟ್ಟಿದ್ದಾವೆ. ಏಕೆಂದರೆ ಇದಕ್ಕೆ ಸಂಬಂಧಪಟ್ಟಿರುವ ಕಾರಪೋರೇಟರ್ ಕಾಣೆಯಾಗಿದ್ದಾರೆ. ದಯವಿಟ್ಟು ಹುಡುಕಿ ಕೊಟ್ಟವರಿಗೆ ಶೀಘ್ರದಲ್ಲೇ ಬಹುಮಾನ ಕೊಡಲಾಗುವುದು ನಮ್ಮ ವಿಜಯ್ 9 ಕನ್ನಡ ವಾಹಿನಿಯಿಂದ. ಎಷ್ಟೋ ಜನ ಈ ಗುಂಡಿಯಲ್ಲಿ ಬಿದ್ದು ಬಿದ್ದು ಕಿಮ್ಸ್ ಆಸ್ಪತ್ರೆಗೆ ಸೇರಿದ್ದಾರೆ. ಇದೇ ತರಹ ಆದರೆ ಮುಗೀತು, ಇನ್ನು ಮುಂದೆ ಎಷ್ಟು ಜನರ ಪ್ರಾಣ ಹೋಗುತ್ತೆ ಗೊತ್ತಿಲ್ಲ. ನೋಡಿ, ಇದನ್ನು ಕೂಡಲೇ HDMC ಅವರು, ಕಾರಪೋರೇಟರ್ ಹಾಗೂ PWD ಅಧಿಕಾರಿಗಳು ಇತ್ತ ಗಮನ ಹರಿಸಲೇಬೇಕು. ಇಲ್ಲವಾದಲ್ಲಿ ಸಂಬಂಧಪಟ್ಟವರ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು. ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ ವಿಜಯ್ 9 ಕನ್ನಡ ನ್ಯೂಸ್. ಧನ್ಯವಾದಗಳು.